ನೀವು ಇವತ್ತೇನು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಮೊದಲನೇ ಹಂತದಲ್ಲಿ ನಡೆದಿರ್ತಕ್ಕಂಥ ಮತದಾನ ಪ್ರಕ್ರಿಯೆಯಲ್ಲಿ ಇವತ್ತು ಹೊಸಕೋಟೆ ತಾಲೂಕಲ್ಲಿ ನಾನು ಬಂದು ಬೆಳಿಗ್ಗೆ ಮತದಾನ ಮಾಡಿದೀವಿ ನಮ್ಮ ತಾಲೂಕಿನ ಇನ್ನೂರ ತೊಂಬತ್ಮೂರು ಬೂತ್ಗಳಲ್ಲಿ ಇವತ್ತು ಬೆಳಗ್ಗೆಯಿಂದ ಮಾಹಿತಿನ ತರಿಸ್ಕೊಂಡು ಬೆಳಗ್ಗೆ ಬೆಳಗ್ಗೆನೆ ಈ ಬೇಸಿಗೆ ಕಾಲದಲ್ಲಿ ಬಿರುಸಾದಂತಹ ಮತದಾನ ಬೆಳಗ್ಗೆನೆ ನಡೀತಾ ಇದೆ ನಮಗೆ ನಿರೀಕ್ಷೆ ಇದೆ ನಮ್ಮ ಎಂ ಎ ಚುನಾವಣೆಯಲ್ಲಿ ನಮ್ಮ ತಾಲೂಕಲ್ಲಿ ರಾಜ್ಯಕ್ಕೆ ಅತ್ಯಂತ ಹೆಚ್ಚು ಮತದಾನ ಆಗಿತ್ತು ತೊಂಬತ್ತೊಂದು ಪಾಯಿಂಟ್ ಜೀರೋ ಫೈವ್ ಪರ್ಸೆಂಟ್ ಅಷ್ಟು ಮತದಾನ ನಮ್ಮ ತಾಲೂಕಲ್ಲಾಗಿತ್ತು ಈ ಬಾರಿ ಕೂಡ ಅದೇ ರೀತಿಯಲ್ಲಿ ಬಿರುಸಾಗಿ ಮತದಾನ ಆಗುತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ರಕ್ಷಾ ರಾಮಯ್ಯನವರ ಪರವಾಗಿ ಜನ ಒಲವು ತೋರಿಸಿ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಐದು ಭಾಗ್ಯಗಳನ್ನ ಮೆಚ್ಚಿ ಒಳ್ಳೆ ಉತ್ತಮವಾದಂತಹ ಮತದಾನ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೊಸಕೋಟೆ ತಾಲೂಕಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮತ್ತೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಾದ್ಯಂತ ಒಳ್ಳೆ ಮತದಾನ ಆಗುತ್ತೆ ಅಂತ ಸಂಪೂರ್ಣವಾದಂತಹ ವಿಶ್ವಾಸ ನಮಗಿದೆ ನಿರೀಕ್ಷೆ ಇವತ್ತು ಗುಪ್ತ ಮತದಾನ ಆಗಂತ ಒಂದು ನಿಟ್ಟಿನಲ್ಲಿ ಯಾವೊಂದು ಕಡೆ ಎಲ್ಲಿ ಮತದಾನ ಆಗುತ್ತೆ ಒಂದು ಇದು ಮಾಹಿತಿ ಅಂತೂ ಬರೋದಿಲ್ಲ ಆದ್ರೆ ನಮ್ಮ ಒಂದು ನಿಖರವಾದಂತಹ ಅಂದಾಜಿನಲ್ಲಿ ಒಂದು ಲಕ್ಷಾಂತರ ಮತಗಳ ಅಂತರದಲ್ಲಿ ರಕ್ಷಾ ರಾಮಯ್ಯ ಜಯನ ಸಾಧಿಸಬಹುದು ಅನ್ನೋ ವಿಶ್ವಾಸ ನಮ್ಗಿದೆ ಇವತ್ತು ಮೋದಿ ಅಲೆ ನಮ್ಗಂತೂ ಎಲ್ಲೂ ಕಾಣ್ತಾ ಇಲ್ಲ ಮಾಧ್ಯಮಗಳಲ್ಲಿ ನಾವು ಮೋದಿ ಅಲ್ಲಿನ ನೋಡ್ತೀವಿ ಬಿಟ್ರೆ ಸಾರ್ವಜನಿಕರ ಮಧ್ಯೆ ಬಡವರ ಮಧ್ಯೆ ಕೂಲಿ ಕಾರ್ಮಿಕರ ಮಧ್ಯೆ ಹೆಂಗಸ ಮಧ್ಯೆ ಹೋದಾಗ ಎಲ್ಲಿ ಕೂಡ ಅಲ್ಲೇ ಕಾಣಿಸಲ್ಲ ಏನಾದ್ರೂ ಟಿವಿ ಆನ್ ಮಾಡಿದಾಗ ಟಿವಿಯಲ್ಲಿ ಮೋದಿಯಲ್ಲೇ ನಮಗೆ ಕಾಣಿಸ್ತದ್ ಬಿಟ್ರೆ ಸಾರ್ವಜನಿಕರ ಮಧ್ಯೆ ಟಿವಿಯಲ್ಲೇ ಮೋದಿ ನಮಗೆ ಕಾಣಿಸಿಲ್ಲ ಈ ಬಾರಿ ನಾವು ಬಡವರ ಒಂದು ನೆರವಿಗೆ ಬಂದಿರತಕ್ಕಂಥದ್ದು ಗ್ಯಾರಂಟಿಗಳ ಯೋಜನೆಯಲ್ಲಿ ಮನೆ ಮನೆಗೆ ಪ್ರತಿ ತಿಂಗಳು ಕನಿಷ್ಠ ಒಂದು ನಾಲ್ಕು ಸಾವಿರ ರೂಪಾಯಿ ಅಷ್ಟು ಅನುಕೂಲಗಳು ತಲುಪ್ತಾ ಇರ್ತಕ್ಕಂಥದ್ದು ಇವೆಲ್ಲವನ್ನೂ ಕೂಡ ನೋಡಿ ಮೆಚ್ಚಿ ಜನ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಮ್ಮೆ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ